ನಾವು ಈ ತ್ರಿವೇಣಿ 30 ಕಿಲೋಮೀಟರ್ ಬಂದಿದ್ವಿ ರೀ. 30 ಕಿಲೋಮೀಟರ್ ಬಂದ ಮ್ಯಾಗ ಒಂದು ಊಟ ಮಾಡಿದ್ವಿ ರೀ. ಊಟ ಮಾಡಿ ಒಂದು 2 ತಾಸು ಮುಂದೆ ಗಾಡಿ ಹೊಡಿತೀವಿ ಅಂತ ಡ್ರೈವರ್ ಅಂದ. ಆಮೇಲೆ ಅವ ಅದ ಮೂಮೆಂಟ್ದಾಗ ಹಂಗೆ ಮುಂದೆ ಹೊಡೆದು 5 ಗಂಟೆಗೆ ಅವಂಗ ನಿದ್ದೆ ಬಂದ ಕಾರಣಕ್ಕೆ ಅಷ್ಟು ಇದಾಯ್ತು. ಇದಕ್ಕೆ ಹೊಡೆದಂಗೆ ಡಿವೈಡಕ್ಕೆ ಹೊಡೆದ ತಕ್ಷಣ ಗಾಡಿ ಪಲ್ಟಿ ಆಗಿ ಎರಡು ಪಲ್ಟಿ ಆಗೋಣ ಈ ಪ್ರಕರಣ ಆಗೈತೆ ರೀ.
ಆಗೈತಿ ಅವಾಗ.
ಐದು. ಎಲ್ಲಿ ಅದು ಸುಳ್ಳು ಹೇಳಪ್ಸಾರಿ. ನನಗೂ ಭಾಳ ಹಳಹಳ ಅನ್ಸುತ್ತೆ. ಏನಾರ ಆಗಿ ಉಳಿಬೇಕಾತ ನನಗೆ ಆಸೆ ದೇವ್ರ ಕಡೆ ಬೇಡ್ಕೋಕತ್ತೀನಿ ರೀ. ಆದರೂ ನಾವು ಮಾಡಿದ್ದಕ್ಕೆ ನನಗೆ ಯಶಸ್ವಿ ಆಗಲಿಲ್ಲ ರೀ. ಉಳ್ಕಿದ್ದ ದರ್ಶನ ದರ್ಶನ ಮುಗಿಸ್ಕೊಂಡು ಎಲ್ಲ ಕ್ಲಿಯರ್ ಬಂದಿದ್ದು ರೀ. ಬರೋ ಟೈಮ್ದಾಗ ಈ ಅನಾಹುತ ಆಗಿದೆ. ಶಿರೋರ್ ಅಂತ ಈಗ ಶಿರೋರಾಯ ಶಿರೋರ್.
ಶಿರೋಹ. ಜಬಲ್ಪುರ್.
ನಾ ಅದು ಒಂದು ಡಿವೈಡ್ ಹೊಡೆದ ತಕ್ಷಣ ಗಾಡಿ ಉಲ್ಟಾ ಉಲ್ಟಾ ಹಿಂಗೆ ಬಿದ್ದದ್ದು ಕಣ್ಣಾಗ ಅಷ್ಟು ಡಿವೈಡ್ ಬಡದ ತಕ್ಷಣ ಧಕ್ಕೆದಿಂದ ನಾ ಎಚ್ಚರ ಆಗಿದೆ. ಹಿಂಗೆ ನೋಡೋದು ಗಾಡಿ ತಿರುಗಿ ಬಿಡಾಕದಿದ್ದು ಡಕ್ ಅಂದ್ಗಜಿ ನಂಗೆ ಏನೂ ಗೊತ್ತಾಗಿಲ್ಲ.
ಹ್ಮ್. ಅಲ್ಲಿ ಮಂದಿ ಬಂದು ನಿಮ್ದು ಇದು ಮಾಡ್ರಿ.
ಮಂದಿ ನಂಗೆ ಹಾದಿ ಮ್ಯಾಗ ಹೈವೇ ಮ್ಯಾಗ ಹೋಗು ಡ್ರೈವರ ಕೆಲವೊಂದು ಮಂದಿ ಹೋಗು ಬರೋ ಮಂದಿ 5 ಗಂಟೆಗೆ ಬಂದು ಓಡಿ ಬಂದು ಎಲ್ಲ ಇವು ಪೇಷಂಟ್ಗಳು ಏನು ನನಗೇನು ಗೊತ್ತಾಗಿಲ್ಲ.
ಸಾರ್ವಜನಿಕ.
ಅವ್ರು ನೀರು ಬಂದು ಕೊಟ್ಟು ಯಾರ ಯಾರ ನಂಗೆ ಪ್ರಜ್ಞೆ ಇಲ್ಲಾಗಿತ್ತು.
ಹ್ಮ್.
10 ನಿಮಿಷ ಬಿಟ್ಟು ಆಮೇಲೆ ನಾವು ಗೋಕಾಕದಾವತ್ತು ಹಿಂಗೆ ಹಿಂದಾಶಿ ಇಲ್ಲಿ ಯಾಕೆ ಒಂದು 5 ನಿಮಿಷ ಕುಂಡ್ರಿ ಕೂಲ್ ಆಗ್ರ ಅಂದ್ರೆ ಆ ಕಾರಣದಿಂದ ಒಂದು 10 ನಿಮಿಷ ಬಿಟ್ಟು ಮಾತಾಡಿದಾಗ ಹಿಂದೆ ಹೊಳ್ಳಿ ನೋಡಿದ್ರೆ ಇವ ಸಾಲಿಚ್ಚಿ ಎಲ್ಲ ನಮ್ಮ ಹುಡುಗ ಬಿದ್ದಿದ್ದು ಅನ್ನೋದ್ಕಂದ್ರೆ ಡ್ರೈವರ್ ಒಬ್ಬ ಒಳಗೆ ಶೀಟ್ನ್ಯಾಗ ಸಿಕ್ಕೊಂಡಿದ್ದೆ ರೀ. ಅಷ್ಟಾಗ ನಂಗೆ ಪೂರ್ತಿ ಪ್ರಜ್ಞೆ ಬತ್ತು. ಡ್ರೈವರ್ನ ತೊಗೊಂಡು ಆಂಬುಲೆನ್ಸ್ ಬತ್ತು. ಆಂಬುಲೆನ್ಸ್ ತೊಗೊಂಡು ಡ್ರೈವರ್ನ ತೊಗೊಂಡು ನಾವು ಹಾಸ್ಪಿಟಲ್ ಹೋಗಿ ಅವ್ರು ಒಬ್ಬ ಉಳಿಸ್ಬೇಕು. ಆ ಕಾರಣದಿಂದ ಹಾಸ್ಪಿಟಲ್ಗೆ ಹೋದ್ವಿ ರೀ. ಹಾಸ್ಪಿಟಲ್ದಾಗ ಹೋಗಿ ಅಡ್ಮಿಟ್ ಮಾಡಿದ್ರು. ನನಗೂ ಅಡ್ಮಿಟ್ ಮಾಡ್ಕೊ ಹಂಗತ್ತಾರೆ. ಬೇಡ, ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ರಿ ನಂಗೆ ಸಾಕಾಗ್ತದೆ, ನನಗೇನಾಗಿಲ್ಲ ಅವ್ರಿಗೆ ಹೇಳಿದ್ರು ರೀ. ನನಗೆ ಹೊಡ್ತಿತ್ತು. ಆದ್ರೂ ಹಿಂದಿನ ಪ್ರೊಸೀಜರ್ ಸಲುವಾಗಿ ಹೊಳ್ಳಿ ಇಲ್ಲಿ ಮತ್ತೆ ಆ ಜಾಗಕ್ಕೆ ಬಂತು ರೀ. ಜಾಗದಾಗ ಅಂತೂ ಅಷ್ಟೊತ್ತಿಗಂದ್ರೆ ಪೇಷಂಟ್ಗಳೆಲ್ಲ ಕೂಡಿ ಗಾಡಿ ತೊಗೊಂಡು ಗಾಡಿ ಪೊಲೀಸ್ ಸ್ಟೇಷನ್ ಹಾಕಿರಿ, ಪೇಷಂಟ್ಗಳು ದವಾಖಾನೆ ಹಾಕಿರಿ. ದವಾಖಾನ್ಯಾಗ ಹೋಗಿ ಒಂದು ಅರ್ಧ ತಾಸು ಕುಂಡ್ರಿ ನನಗೆಲ್ಲ ನಿಮ್ಮ ಟೈಪ್ ಅದ ಮಾತಾಡಿರಲ್ಲಿ. ಮಾತಾಡ್ಸ್ಕೊಂಡು ಒಳಗೆ ಹೋಗಿ ಪೇಷಂಟ್ಗಳು ನೋಡಿದ್ರೆ ನೋಡೋ ಪರಿಸ್ಥಿತಿ ಇಲ್ಲಾಗಿತ್ತು. ಒಬ್ರು ಚೆಂಡು ಹೋಗಿತ್ತು, ಒಬ್ಬರದ ತಲೆ ಬಂದು ಇಲ್ಲಿ ಕೂತಿತ್ತು ರೀ, ಒಬ್ರ ಕಾಲು ಹೋಗಿತ್ತು, ಒಬ್ರ ಕೈ ಹೋಗಿತ್ತು, ಎಲ್ಲರಿಗೂ ಒಬ್ರ ನಡ ಇದಾಗಿತ್ತು. ಹಿಂಗಾಗಿ ಅದು ನೋಡ್ಕೊಂಡು ನೋಡಕ್ಕೆ ಆಗಲಿಲ್ಲ. ಕೆಟ್ಟ ದುಃಖ ಬರಾಗೈತೆ ರೀ. ಎಲ್ಲ ಒಂದಕ್ಕೆ ಈ ಥರ ಬಂದಿದ್ದು. ದುಃಖ ಬಂದ್ರೆ ತಡ್ಕೊಂಡು ದುಃಖ ಮಾಡಬೇಡಪ್ಪ ಅಂತ ನಮ್ಗೆ ಸರಿಯಾಗಿ ತಿಳಿಸ್ರಿ ಡಾಕ್ಟರ್ಗಳು ಮತ್ತು PSI ಎಲ್ಲ ಹೇಳಿದ್ರು. ಆ ಪ್ರಕಾರ ಒಬ್ಬೊಬ್ಬರ ಹೆಸರು ಕೇಳಿದಂಗೆ ಅವ್ರ ಹೆಸರು ಹೇಳ್ಕೋತ ಕೊನೆ ಮಾಡ್ಕೋತ ಬಂದರು. ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿರು.
ಆನಂದ್ ಕುಲಕರ್ಣಿ ಏನು ಹೆಸರು ಚೀಟಿ ಐತಿ ನೋಡಿ, ಆನಂದ್ SP ಅಂತ ಇದ್ರು. ಅವ್ರು ನಮ್ಮ ಕರ್ನಾಟಕ ಜಮಖಂಡಿ ಆಗಿದ್ರು. ಅವ್ರು ನಮಗೆ ಮೇನ್ ಬಂದು ಭೇಟಿ ಆದ್ರು. ನನಗೆ ನೀ ಧೈರ್ಯ ಇಟ್ಕೊಪ್ಪ, ನಾನು ಕರ್ನಾಟಕದವ ಅಂದ ಅವ್ರು ನಮಗೆ ಭಾಳ ಹೆಲ್ಪ್ ಮಾಡಿದ್ರು. ಅಲ್ಲಿ SP ಅವ್ರ ಖಾತೆದವರು ಅಷ್ಟರೆಲ್ಲ ನಮಗೆ ಹೆಲ್ಪ್ ಮಾಡಿ, ಡಾಕ್ಟರ್ಗಳು ನಮ್ಗೆ ಹೆಲ್ಪ್ ಮಾಡಿ ಎಲ್ಲ ಕರೆಕ್ಟ್ ಸೇವೆ ಮಾಡಿ ನಮ್ಗೆ ಕಳ್ಸ್ಯಾರ. ಅಷ್ಟೊತ್ತಿಗೆ ಈ ನ್ಯೂಸ್ ತಿಳಿದ ತಕ್ಷಣ ಬೈಲಹೊಂಗಲ್ದ ಪ್ರಯಾಗರಾಜಿಗೆ ಹೊಂಟಿರಿ. ಅವ್ರಿಗೆ ಇಲ್ಲಿಂದ ನಮ್ಮ ಆಕ್ಸಿಡೆಂಟ್ ಆಗಿ ಊರಿಂದ ಶಿರೋಹ ಅಲ್ಲಿಂದ ಹೋಗಿ 50 ಕಿಲೋಮೀಟರ್ ಮ್ಯಾಗ ಹೋಗಿರವ್. ಅವ್ರಿಗೆ ಯಾರೋ ಫೋನ್ ಹಚ್ಚಿರು. ಫೋನ್ ಹಚ್ಚೋಣ ಗೋಕಾಕದ ನಾನು ರಿಟರ್ನ್ ಬಂದ್ರಿ ಅವ್ರ. ಆ ಕುಲಕರ್ಣಿ ಅಂತ ಒಬ್ಬರು BJP ಕಾರ್ಯಕರ್ತರು ಏನಿದ್ರು, ಅವಾಗ ಆ ಗ್ರೂಪ್ನವ್ರು ಬಂದು ನಮ್ಮನ್ನ ನಾವು ಬಂದೇವಪ್ಪ, ನೀ ಸರಿಯಾಗಿ ಅಂಜಬೇಡ, ಇದು ಮಾಡಬೇಡ ಅಂತ ಹೇಳಿ ಅವಾಗ ಅಟ್ ನಂಗೆ ಮೆಡಿಸಿನ್ ಕೊಟ್ಟರು ಮತ್ತು ಸ್ಪ್ರೇ ಎಲ್ಲ ಕೊಟ್ಟರು. ಅದನ್ನ ಅದು ಹೊಡ್ಕೊಂಡು ಮರ್ಬಾತು.